ಪೂಜ್ಯ ಸ್ವಾಮೀಜಿಯವರ ಉಪಸ್ಥಿತಿಯ ಗಣ್ಯರ ವೇದಿಕೆಯಲ್ಲಿ ನಾಗೇಶ್ ಪ್ರಭುಗಳ ಸಂಸ್ಮರಣೆ. ಬಿ ನಾಗೇಶ್ ಪ್ರಭು, ಬಡ್ಡೂರು ನಾಗೇಶ್ ಪ್ರಭು, ನಾವೆಲ್ಲವರನ್ನು BC road ಅಥವಾ ಬಂಟ್ವಾಳ ನಾಗೇಶ್ ಪ್ರಭು ಅಂತಲೇ ತಿಳ್ಕೊಂಡದ್ದು. ಯಾಕೆಂದರೆ ಬಂಟ್ವಾಳ BC road ಅವರ ಸುಮಾರು ದಶಕಗಳ ಕಾಲದ ಸಾಧನಾ ಕ್ಷೇತ್ರ ಆಗಿತ್ತು. ವಾಗೀಶ್ವರಿ ಯಕ್ಷಗಾನ ಕಲಾವರ್ಧಕ ಸಂಘಕ್ಕೂ ನಾಗೇಶ್ ಪ್ರಭುಗಳಿಗೂ ಇರುವಂತಹ ಸಂಬಂಧವನ್ನು ನಾವು ಮತ್ತೆ ಮತ್ತೆ ನೆನಪಿಸಿಕೊಳ್ತಾ ಇದ್ದೇವೆ. ನಾಗೇಶ್ ಪ್ರಭುಗಳು ಕೊರೋನಾ ಸಂದರ್ಭದಲ್ಲಿ ಒಂದು ಸೇವಾ ಚಟುವಟಿಕೆಯನ್ನು ನನ್ನ ಮಗ ಇಸ್ಕಾನ್ನ ಜೊತೆ ಸೇರಿಕೊಂಡು ಇಲ್ಲಿ ಸಂಘದಲ್ಲಿ ನಾವು ಮಾಡೋಣ ಅಂತ ಹೇಳಿದಾಗ ನಮಗೆ ಬಹಳ ಖುಷಿಯಾಗಿತ್ತು. ಅನೇಕ ಕಲಾವಿದರು ಆ ಕೊರೋನಾ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಇಸ್ಕಾನ್ ಅವರು ಕೊಟ್ಟಂತಹ ಆ ಕೊಡುಗೆಯನ್ನು ಬಹಳ ಭಕ್ತಿಯಿಂದ ಸ್ವೀಕಾರ ಮಾಡಿದರು. ಆಗ ನಾಗೇಶ್ ಪ್ರಭುಗಳ ಜೊತೆಯಲ್ಲಿ ಶಿವಪ್ರಸಾದ್ ಪ್ರಭುಗಳು ಇಸ್ಕಾನ್ನ ಒಬ್ಬ ಪ್ರತಿನಿಧಿಯಾಗಿ ನಮ್ಮ ಜೊತೆ ಬಂದು ಸೇರಿದವರು. ಮುಂದೆ ನಾಗೇಶ್ ಪ್ರಭುಗಳ ಅನಾರೋಗ್ಯ, ಅವರು ಜೀವನ್ಮರಣ ಸ್ಥಿತಿಯಲ್ಲಿದ್ದಾರೆ ಎನ್ನುವ ವಾರ್ತೆಯನ್ನು ನಾವು ತಿಳಿದು, ನಾವು ನಮ್ಮ ಸಂಘದವರು, ನಾನು, ಸಂಜಯ್, ಅಶೋಕ್ ನಮ್ಮ ಭಾಗವತರು, ನಾವು ನಾಗೇಶ್ ಪ್ರಭುಗಳ ಮನೆಗೆ ಹೋಗಿ ಅವರಲ್ಲಿ ಮಾತನಾಡುವಾಗ ಶಿವಪ್ರಸಾದ್ ಪ್ರಭುಗಳಲ್ಲಿ ನಾವು ಹೇಳಿದಿಷ್ಟೇ, ಮುಂದೆ ನಮ್ಮದು ಶತಮಾನೋತ್ಸವ ಇದೆ, ಶತಮಾನೋತ್ಸವ ನಾಗೇಶ್ ಪ್ರಭುಗಳ ಮಾರ್ಗದರ್ಶನದಲ್ಲಿ ಆಗಬೇಕು, ಅವರನ್ನು ಪ್ರತಿ ಆದಿತ್ಯವಾರ ಕರೆದುಕೊಂಡು ಬರುವ ಹೊಣೆಗಾರಿಕೆ ನಿಮಗೆ ಅಂತ. ನಾಗೇಶ್ ಪ್ರಭು ಹೇಳಿದ್ರು, ನನಗೆ ಬರಲಿಕ್ಕೆ ಆಗಲಿಕ್ಕಿಲ್ಲ, ಸಾಧ್ಯ ಇದ್ದಷ್ಟು ದಿನ ನಾನು ಬರ್ತೇನೆ. ಆದರೆ ನಾವು ಹೇಳಿದ್ದೇವೆ, ಆ ಶತಮಾನೋತ್ಸವದ ಪೂರ್ತಿ ಕಾರ್ಯಕ್ರಮ ನಿಮ್ಮ ಮಾರ್ಗದರ್ಶನದಲ್ಲಿ ಆಗಬೇಕು, ನಮಗೆ ಮಹಾಮಾಯಿ ಖಂಡಿತವಾಗಿಯೂ ಅನುಗ್ರಹವನ್ನು ಮಾಡ್ತಾರೆ ಅಂತ. ಆ ಅನುಗ್ರಹ ಆಗಿದೆ. ಈಗಾಗಲೇ ಸಂಜಯರು ಹೇಳಿದ ಹಾಗೆ ಒಂದು ಚಾರಿತ್ರಿಕ ಕಾರ್ಯಕ್ರಮವಾಗಿ 1922 2022 ಈ ಸಾಲಲ್ಲಿ ನಮ್ಮ ಶತಮಾನೋತ್ಸವದ ಒಂದು ಸಂಭ್ರಮ. ಪ್ರತಿ ಆದಿತ್ಯವಾರ ಇಲ್ಲಿ ಒಂದು ಸಂಸ್ಮರಣೆ, ಸನ್ಮಾನ, ತಾಳಮದ್ದಳೆ ಈ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಿತು. ಆಗ ನಮಗೆ ಮರು ಸೇರ್ಪಡೆಯಾದವರು ಶಿವಪ್ರಸಾದ್ ಪ್ರಭುಗಳು. ಅವರು ನಾಗೇಶ್ ಪ್ರಭುಗಳ ಮಗನಾಗಿ ಬಂದು ಮಾತ್ರ ಸೇರಿದ್ದಲ್ಲ, ಸುಮಾರು 35 ವರ್ಷಗಳ ಮೊದಲು ಅವರು ಕಲಿತು ಬಿಟ್ಟಿದ್ದ ಚೆಂಡೆ ವಾದನವನ್ನು ಮತ್ತೆ ಅವರು ಅವರ ತಂದೆಯವರಿಗಾಗಿ ಮುಂದುವರಿಸಿದರು. ನಾಗೇಶ್ ಪ್ರಭುಗಳ ಚಿತ್ರ ನಮಗೆ ಇಲ್ಲಿ ಕಾಣ್ತದೆ. ನಗುತ್ತಿರುವ ನಾಗೇಶ್ ಪ್ರಭುಗಳು ಅವರ ನಿಜ ಜೀವನದಲ್ಲಿ ಅವರು ನಕ್ಕದ್ದು ಕಮ್ಮಿ, ಬಹುಶಃ ಸ್ವಲ್ಪ ಸಿಡುಕಿನವರೇ ಅವರು. ಇದು ಬಹಳ ಅಪರೂಪದಲ್ಲಿ ಸಿಗುವ ಫೋಟೋ ಅದು, ನಾಗೇಶ್ ಪ್ರಭುಗಳ ನಗು. ಆ ನಗು ಈಗ ಯಾಕೆ ಅಂತ ಹೇಳಿದರೆ ಒಂದು ಸಂತೃಪ್ತಿಯ ನಗು. ಒಬ್ಬ ಸಮರ್ಥ ಉತ್ತರಾಧಿಕಾರಿಯನ್ನು ನಾನು ವಾಗೀಶ್ವರಿ ಯಕ್ಷಗಾನ ಕಲಾವರ್ಧಕ ಸಂಘಕ್ಕೆ ಕೊಟ್ಟಿದ್ದೇನೆ ಎನ್ನುವ ತೃಪ್ತಿ, ಅದಕ್ಕಿಂತಲೂ ಹೆಚ್ಚಾಗಿ ತಾನು ಪ್ರೀತಿಸುವ ಯಕ್ಷ ವಲಯಕ್ಕೆ ನನ್ನ ಮಗನನ್ನು ನಾನು ಕೊಟ್ಟಿದ್ದೇನೆ ಎನ್ನುವಂತಹ ಒಂದು ತೃಪ್ತಿಯಿಂದ ಆ ನಗು ಮೂಡಿ ಬಂದಿದೆ ಅಂತ ನಾವು ತಿಳ್ಕೊಳ್ತೇವೆ. ನಾವು ಮೊನ್ನೆ ಬಂಟ್ವಾಳದ ತಾಳಮದ್ದಳೆಗೆ ಹೋಗುವಾಗ ಶಿವಪ್ರಸಾದ್ ಪ್ರಭುಗಳು ನಾವು ಅಡ್ಯಾರತ್ತಾಗುವಾಗ ಹೇಳಿದರು, ಇಲ್ಲೇ ಬಡ್ಡೂರಲ್ಲಿ ನಮ್ಮ ತಂದೆಯ ತಂದೆ ಇದ್ದರು ಅಂತ. ರಾಘವೇಂದ್ರ ಪ್ರಭುಗಳು ಅವರು ಮುಂಬೈಗೆ ಹೋದ ಕತೆ, ಮುಂಬೈಯಲ್ಲಿ ಅವರು ಸ್ವೀಟ್ ಮೇಕರ್ ಆಗಿ ನಮ್ಮ ಕರಾವಳಿಯ ತಿನಿಸುಗಳನ್ನು ಅಲ್ಲಿ ಮಾಡಿ ಒಂದು ಉದ್ಯಮಿಯಾಗಿ ಅವರು ಬೆಳೆದ ಕತೆ, ಅವರ ಛಲ, ಅವರ ಹಠ, ಅವರ ಮುಂಗೋಪ, ಅದರ ಪರಿಣಾಮ ಎಲ್ಲವನ್ನು ಅವರು ಆ ಚರಿತ್ರೆಯ ಕಥೆಗಳನ್ನು ನಮಗೆ ಹೇಳಿದರು. ಮತ್ತೆ ಊರಿಗೆ ಬಂದ ಮೇಲೆ ಆ ಮುಂಡ್ಕೂರು ಸಚ್ಚರಿಪೇಟೆ ಪ್ರದೇಶದಲ್ಲಿ ಅವರ ವಾಸ್ತವ್ಯ, ಅವರ ಉದ್ಯಮದ ವಿಸ್ತರಣೆ, ಮದುವೆ, 10 ಮಕ್ಕಳು, 8 ಗಂಡು 2 ಹೆಣ್ಣು ಮಕ್ಕಳಲ್ಲಿ ಮೂರನೆಯವರಾಗಿ ಹುಟ್ಟಿದವರು ನಾಗೇಶ್ ಪ್ರಭುಗಳು. ನಾಗೇಶ್ ಪ್ರಭುಗಳ ಕಾರ್ಬಾರ್ನ ದಿನಗಳು, ಸಚ್ಚರಿಪೇಟೆ ಆ ಪ್ರದೇಶದಲ್ಲಿ ಒಂದು ಕೂಡು ಕುಟುಂಬ, ಒಂದು ಹಿಂದೂ ಅವಿಭಕ್ತ ಕುಟುಂಬ. ಗೌಡ ಸಾರಸ್ವತ ಸಮಾಜದಲ್ಲಿ ಅವಿಭಕ್ತ ಕುಟುಂಬದ ಪರಿಕಲ್ಪನೆ ಈಗಲೂ ಕೂಡ ಬಹಳ ಎಲ್ಲರೂ ಮೆಚ್ಚಿಕೊಳ್ಳುವಂತಹ ನಮ್ಮ ಕರಾವಳಿಯಲ್ಲಿ ಉಳಿದಂತಹ ಒಂದು ವ್ಯವಸ್ಥೆ. ಅಂತಹ ಅವಿಭಕ್ತ ಕುಟುಂಬದಲ್ಲಿ ಒಬ್ಬೊಬ್ಬರು ಸಹೋದರರು ಒಂದೊಂದು ಉದ್ಯೋಗ ಉದ್ಯಮವನ್ನು ಮಾಡುತ್ತಾ ಇದ್ದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಅನಿವಾರ್ಯ ಕಾರಣಕ್ಕಾಗಿ ತನ್ನ ಹೆಂಡತಿಯ ಮನೆ, ಭಾವನ ಮನೆಗೆ ಬಂಟ್ವಾಳಕ್ಕೆ ಅವರು ಬರಬೇಕಾಯಿತು. BC ರೋಡ್ನಲ್ಲಿ ಅವರು ಆರಂಭಿಸಿದ ಐಸ್ ಕ್ಯಾಂಡಿ ಉದ್ಯಮ, ಬಾಲಕನಾಗಿದ್ದ ಶಿವಪ್ರಸಾದ್ ಅವರ ಸಹೋದರ ಸುಭಾಷ್ ಚಂದ್ರ ಮತ್ತು ಸೋದರಿ ಸುರೇಖ, ಸಣ್ಣ ಮಕ್ಕಳು ಅವರು. ಆ ಸಂದರ್ಭದಲ್ಲಿ ಅವರು ಮಾವನ ಮನೆಯಲ್ಲಿ ಕಳೆದಂತಹ ದಿನಗಳು, ಸಾಹಸ ಪ್ರವೃತ್ತಿಯ ನಾಗೇಶ್ ಪ್ರಭುಗಳು ಬೇರೆ ಬೇರೆ ಉದ್ಯೋಗವನ್ನು ಕೈಗೊಂಡು ಯಾವ ಉದ್ಯೋಗವೂ ಅವರಿಗೆ ಪೂರ್ತಿ ಕೈ ಹಿಡಿಯದೇ ಇದ್ದರೂ ಕೂಡ ಭಜನೆ ಮತ್ತು ಯಕ್ಷಗಾನ ಅವರನ್ನು ಆರಂಭದಿಂದ ಕೊನೆಯ ತನಕ ಗಟ್ಟಿಯಾಗಿ ಕೈ ಹಿಡಿದಿತ್ತು. ಅದು ಮುಂಡ್ಕೂರಲ್ಲೂ ಇತ್ತು, BC ರೋಡಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಯಕ್ಷಗಾನದ ಕಲಾವಿದ ಅಲ್ಲ ಅವರು, ಭಾಗವತರೂ ಅಲ್ಲ, ಮದ್ಲೆ ವಾದಕನೂ ಅಲ್ಲ, ಅರ್ಥಧಾರಿಯೂ ಅಲ್ಲ, ಸಂಘಟಕ ಮಾತ್ರ. ಕಲಾವಿದರ ಮೇಲೆ ಅವರಿಗಿದ್ದು ಪ್ರೀತಿ, ಅಭಿಮಾನ. ಕಾರ್ಯಕ್ರಮಗಳನ್ನು ಸಂಯೋಜಿಸುತ್ತಿರುವಂತಹ ಸಂದರ್ಭದಲ್ಲಿ, ದಸರಾ ಸಂದರ್ಭದಲ್ಲಿ ಅಲ್ಲಿಯ ಶ್ರೀರಾಮ ಭಜನಾ ಮಂದಿರದಲ್ಲಿ ಒಂದು ಯಕ್ಷಗಾನ ತಾಳಮದ್ದಲೆಯನ್ನು ವರ್ಷಂಪ್ರತಿ ಮಾಡುವ ಹಾಗೆ ಸಂಯೋಜಿಸಿದ್ದಾಗ, ಯಾವುದೋ ಕಾರಣಕ್ಕೆ ಆ ತಂಡದವರು ಬಾರದೇ ಇದ್ದಾಗ ನಮ್ಮದೇ ಒಂದು ತಂಡವನ್ನು ಕಟ್ಟಬೇಕು ಎನ್ನುವ ಛಲದಲ್ಲಿ ಉದ್ಯಮಗಳನ್ನೆಲ್ಲ ಮಾಡಿ ಅಭ್ಯಾಸ ಇದ್ದ ಪ್ರಭುಗಳು 1973ರಲ್ಲಿ ಶ್ರೀರಾಮ ಯಕ್ಷಗಾನ ಸಂಘವನ್ನು ಅಲ್ಲಿ ಕಟ್ಟಿದ್ರು. 73 ಅಂತ ಹೇಳಿದರೆ ಕಳೆದ ವರ್ಷ 50ನೇ ವರ್ಷ. ಆ ಸಂಘದವರೆಲ್ಲ ಆ ಪ್ರೀತಿಯನ್ನು ನೆನಪಿಟ್ಟುಕೊಂಡಿದ್ದಾರೆ. ಆ ಸಂಘದ ಅನೇಕ ಕಲಾವಿದರ ಒಡನಾಟ ನನಗೂ ಕೂಡ ಇದೆ. ನಾಗೇಶ್ ಪ್ರಭುಗಳು ಅಲ್ಲಿ BC ರೋಡಲ್ಲಿ ಕಟ್ಟಿದಂತಹ ಯಕ್ಷಗಾನ ಸಂಘ. ಮುಂದೆ ಅವರು ಮಂಗಳೂರಿಗೆ ಅವರ ಉದ್ಯೋಗ ಉದ್ಯಮವನ್ನು ವಿಸ್ತರಿಸಿಕೊಂಡು ಇಲ್ಲಿ ಬಂದ ಸಂದರ್ಭ ಸುಮಾರು ಒಂದು 40 ವರ್ಷದ ಹಿಂದೆ ಪಚ್ಚನಾಡಿಯಲ್ಲಿ ಒಂದು ಆಟ, ಶಬರಿಮಲೆ ಅಯ್ಯಪ್ಪ, ನಾಗೇಶ್ ಪ್ರಭುಗಳು ಸಂಯೋಜನೆ ಮಾಡಿದ್ರು, ನಮಗೆಲ್ಲ ವೇಷಕ್ಕೆ ಹೇಳಿದ್ರು. ನಮ್ಮದು ವಾವರನ ಪಾತ್ರ, ನಮ್ಮ ಹರಿಶ್ಚಂದ್ರ ನಾಯಕ. ಅಲ್ಲಿ ವೇಷಕ್ಕೆ ಕಮ್ಮಿ ಆಯಿತು ಅಂತ ಜನ ಹೇಳಿ ಅವರನ್ನು ಮಹಿಷಿ ಪಾತ್ರಕ್ಕೆ ಪಾತ್ರ ಮಾಡಿಸಿದರು. ಫಸ್ಟ್ ಟೈಮ್ ಅವ ಬಣ್ಣದ ವೇಷ ಮಾಡುವುದು. ಚೆಂಡೆ ವಾದಕರಾಗಿದ್ದವರು ಶಿವಪ್ರಸಾದ್ ಪ್ರಭುಗಳು, ಸಣ್ಣ ಹುಡುಗ, ಆಗ ನಮಗಿಂತ ಪ್ರಾಯದಲ್ಲಿ ಹಿರಿಯರವರು. ಚೆಂಡೆ ವಾದಕರಾಗಿ ಅವರಿದ್ದರು. ಮತ್ತೆ ಮೊನ್ನೆ ಅವರು ಕತೆ ಹೇಳಿದರು, ಆ ದಿವಸ ಅವರಿಗೆ ಕಾಲು ನೋಯಿತ್ತಂತೆ, ಅಪ್ಪನ ಒತ್ತಾಯಕ್ಕಾಗಿ ಬಂದದ್ದು, ನಾನು ಬಂದು ಹೋಗ್ತೇನೆ ಅಂತೇಳಿ. ಚೆಂಡೆಯವರು ಕೈ ಕೊಟ್ಟಿದ್ದಾರೆ ಅಂತೇಳಿ ಮಗನನ್ನೇ ಬೆಳಗಿನ ತನಕ ಚೆಂಡೆ ಬಡಿಸಿ, ಮರುದಿವಸ ಇನ್ನು ನಾನು ಚೆಂಡೆ ಹಿಡಿಯುವುದಿಲ್ಲ ಅಂತ ಹೇಳಿ ಇವರು ಹೇಳಿದಾಗ, ನೀನಿನ್ನು ಚೆಂಡೆ ಹಿಡಿಬಾರದು ಅಂತ ಹೇಳಿ ಅವರು ಕೂಡ ಹೇಳಿ, ಹೀಗೆ ಅಪ್ಪ ಮಗನೊಳಗೆ ಆ ಒಂದು ಮಾತುಕತೆಯಾಗಿ ಯಕ್ಷಗಾನಕ್ಕೆ ಬೆನ್ನು ಹಾಕಿದವರು ಅವರು ಮತ್ತೆ ಯಕ್ಷಗಾನಕ್ಕೆ ಮುಖ ಮಾಡಿದ್ದು ನಾಗೇಶ್ ಪ್ರಭುಗಳ ಈ ವಾಗೀಶ್ವರಿ ಯಕ್ಷಗಾನ ಕಲಾವರ್ಧಕ ಸಂಘದ ಶತಮಾನೋತ್ಸವದ ಸಂದರ್ಭದಲ್ಲಿ. ನಮ್ದಿಲ್ಲಿ ಪ್ರತಿ ಆದಿತ್ಯವಾರ ಯಕ್ಷಗಾನ ತಾಳಮದ್ದಲೆ. ಎನ್ ಮಾಧವಾಚಾರ್ಯ ಅವರ ಕಾಲದಲ್ಲಿ ನಮ್ಮ ಯುವ ಕಲಾವಿದರ ಸೇರ್ಪಡೆ ಈ ಸಂಘಕ್ಕಾಯಿತು. ಸಂಘ ಮುಂದುವರಿತಾ ಇತ್ತು. ಮಧ್ಯದಲ್ಲಿ ನರಸಿಂಹ ಪ್ರಭುಗಳು, ನಮ್ಮ ಶ್ರೀನಾಥ್ ಪ್ರಭುಗಳ ತಂದೆಯವರು, ಅವರು ಕಲಾವಿದರೇ ಅಲ್ಲ, ಭಾಗವತರು ಅಲ್ಲ, ಯಾವುದೂ ಅಲ್ಲ ಅವರು. ಆದರೆ ಅವರ ಅಭಿಮಾನಿ. ಸಾಧಾರಣ ಅವರಿಗೆ BP ಏರುವುದು ಅಥವಾ ಕಡಿಮೆ ಆಗುವುದು ಆದಿತ್ಯವಾರ ಸುಮಾರು 5 ಗಂಟೆಯ ಹೊತ್ತಿಗೆ. ಅದು ಅವರ ಮನೆಯವರಿಗೆಲ್ಲರಿಗೂ ಗೊತ್ತು. ಪ್ರತಿ ಆದಿತ್ಯವಾರ 5 ಗಂಟೆಗೆ ಕದ್ರಿಯ ನರಸಿಂಹ ಪ್ರಭುಗಳ BP variation ಆಗ್ತಿತ್ತು. ಅದಕ್ಕೆ ಕಾರಣ ಯಾರು ಅಂತ ಹೇಳಿದರೆ, ಇಲ್ಲಿಗೆ ಬಂದಾಗ ಚೆಂಡೆ ಮೊದಲಿಗೆ ಜನ ಇಲ್ಲದೆ ಇದ್ದರೆ ಅವರಿಗೆ ಟೆನ್ಷನ್ ಆಗುದು.
ಆ ಕಡೆ ಈ ಕಡೆ ಓಡಾಡ್ತಾ ಇರುವುದು, ಶರವಿನ ತನಕ ಓಡುವುದು, ಅಲ್ಲಿಂದ ಯಾರನ್ನಾದರೂ ಮೊದಲೇ ಅವರನ್ನು ಹಿಡ್ಕೊಂಡು ಬರುವುದು, ಇಲ್ಲಿ ತಾಳಮದ್ದಳೆ ಮುಂದುವರಿಸುವುದು. ಆ ಕಷ್ಟದ ದಿನಗಳಲ್ಲಿ ಹಿಮ್ಮೇಳಕ್ಕೆ ಕೊರತೆ ಇದ್ದ ಸಂದರ್ಭದಲ್ಲಿ ನಾಗೇಶ್ ಪ್ರಭುಗಳು ಅನಿವಾರ್ಯವಾಗಿ ಆಗ ಅವರು ಅರ್ಥ ಹೇಳುವವರು ಮೊದಲಿಗಾರರಾಗಿ ನಾನಿದ್ದೇನೆ, ಸುಧಾರಿಸ್ತೇನೆ, ಭಾಗವತದಲ್ಲಿದ್ದರೆ ನಾನಿದ್ದೇನೆ ಅಂತ. ತಾಳಮದ್ದಳೆ ನಿಲ್ಲಕೂಡದು ಎನ್ನುವ ಕಾರಣಕ್ಕಾಗಿ ನಮ್ಮ ವಾಗೀಶ್ವರಿಯೇ ಅವರ ಮದ್ದಳೆ ಮತ್ತು ಭಾಗವತಿಕೆಯ ಒಂದು ಅಭ್ಯಾಸ ಕೇಂದ್ರವಾಯಿತು. ಮಧ್ಯದಲ್ಲಿ ಬೀಡಿ ಎಳೆಯುವುದಿತ್ತು ಅವರದ್ದು. ನಾಗೇಶ್ ಪ್ರಭುಗಳು ಅಂತ ಹೇಳಿದರೆ ನಾಗೇಶ್ ಪ್ರಭುಗಳ ಒಂದು ಬೀಡಿ, ಅವರ ಒಂದು ಶಾಲು, ಅವರ ಒಂದು ವೇಷಭೂಷಣ ಈಗಲೂ ನಮ್ಮ ಕಣ್ಣೆದುರಿಗೆ ಬರ್ತದೆ, ಆ ಒಂದು ಕನ್ನಡಕ. ಮತ್ತೆ ಅವರು ಪಾತ್ರ ನಿರ್ವಹಣೆ ಮಾಡುವಾಗ ಯಾರಾದರೂ ನೋಡುವವರು ಎಣಿಸಬೇಕು, ಇವ ಎದುರಿನವರಿಗೆ ಹೊಡಿತಾರ ಅಂತ ಹೇಳಿ. ಅಷ್ಟು ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿ ಅರ್ಥ ಹೇಳುವಂತಹ ಒಂದು ಸ್ಥಿತಿ. ನಮ್ಮ ಸಂಘದ ವಾರದ ಕೂಟ ಅಲ್ಲದೆ ನಮ್ಮದಿಲ್ಲಿ ಏಕಾದಶಿಯ ಸಂದರ್ಭದಲ್ಲಿ ನವರಾತ್ರಿಯ ಆಗ ನಾವು ಇಲ್ಲಿ ಆಟ ಮಾಡ್ತಿದ್ದೆವು. ಆ ಯಕ್ಷಗಾನದ ಅನೇಕ ವರ್ಷ ನಾಗೇಶ್ ಪ್ರಭುಗಳು ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದರು. ಸಂಜೆಯರು ಹಾಸನದಲ್ಲಿದ್ದಾಗಲೂ ಕೂಡ ಹಾಸನದಿಂದ ಮಂಗಳೂರಿಗೆ ಬಂದು ಅದರ ಜವಾಬ್ದಾರಿ ನಿರ್ವಹಿಸಿದ್ದಿದೆ. ಮತ್ತು ಕಾರ್ಕಳದಲ್ಲಿದ್ದರು ಸ್ವಲ್ಪ ಸಮಯ ಸಂಜೆಯರು. ಮುಂದೆ ಅನೇಕ ವರ್ಷ ಆದರೆ ನಮ್ಮನ್ನೆಲ್ಲ ಜೊತೆಯಲ್ಲಿ ಇರಿಸಿಕೊಂಡೆ. ಸಾಧಾರಣ ಒಂದು ಈಗ ಈ ಸಂದರ್ಭದಲ್ಲಿ ಆರಂಭ ಆಗ್ತದೆ ಅವರ ಕೆಲಸ. ನಾಗೇಶ್ ಪ್ರಭುಗಳದ್ದು ದೇವಸ್ಥಾನದಿಂದ ಪ್ರಸಂಗ ಕೊಡಿ ಅಂತ ಕೇಳ್ತಾರೆ, ಆಗ ಫೋನ್ ಮಾಡಲಿಕ್ಕೆ ಆರಂಭ ಮಾಡ್ತಾರೆ ಅವರು, ಪ್ರಸಂಗ ಯಾವುದಾಗಬಹುದು ಅಂತ. ಅದರ ನಂತರ ಆ ಕಾರ್ಯಕ್ರಮದ ಇಡೀ ವ್ಯವಸ್ಥೆಗೆ ಅವರೊಬ್ಬರೇ ಯಾವ ರೀತಿಯಾಗಿ ಸೇರಿಕೊಳ್ತಾ ಇದ್ದರು. ವಾಗೀಶ್ವರಿ ಸಂಘ ಅಂತ ಹೇಳಿದರೆ ಅವರ ಇನ್ನೊಂದು ಮನೆ ಇದ್ದ ಹಾಗೆ, ಅಷ್ಟು ಪ್ರೀತಿಯಿಂದ ನಮ್ಮ ವಾಗೀಶ್ವರಿ ಯಕ್ಷಗಾನ ಕಲಾವರ್ಧಕ ಸಂಘದಲ್ಲಿ ನಮ್ಮ ಜೊತೆ ಇದ್ದಂತಹ ಪ್ರಭುಗಳು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅದು ನಮಗೆಲ್ಲ ಒಂದು ತೃಪ್ತಿ ಏನು ಅಂತ ಹೇಳಿದರೆ, ನಾಗೇಶ್ ಪ್ರಭುಗಳು ಒಂದು ಪೂರ್ಣ ಸಂತೃಪ್ತಿಯಿಂದ ಅವರ ದೇಹವನ್ನು ತ್ಯಾಗ ಮಾಡಿದ್ದಾರೆ ಎನ್ನುವ ನಂಬಿಕೆ ನಮಗೆ. ಅವರ ಸಹಧರ್ಮಿಣಿ ಶಾಂತಿ ಅವರು ಅವರಿಗಿಂತ ಮೊದಲೇ ದೇವರ ಪಾದವನ್ನು ಸೇರಿದರು. ಆ ಸಂದರ್ಭದಲ್ಲಿ ಅವರು ಹೇಳಿದರು, ನವನೀತರೇ ನಂದಾಯಿತು. ಅವರ ಮತ್ತು ಅವರ ಹೆಂಡತಿಯ ಆ ಒಂದು ಸಂಬಂಧ ಪ್ರಭುಗಳಿಗೆ ಅವರು ಹೇಳಿದ್ದೇ ಆಗಬೇಕು. ಮಕ್ಕಳಾದರೂ ಹೇಳಿದಾಗೆ ಕೇಳುವುದಿಲ್ಲ, ಹೆಂಡತಿ ಕೇಳಲೇಬೇಕು. ಅಂತಹ ಹೆಂಡತಿಯನ್ನು ಒಂದು ಬೈಗಳನ್ನು ಕೇಳುವುದಕ್ಕಾದರೂ ಹೆಂಡತಿ ಬೇಕು ಎನ್ನುವ ಆ ಒಂದು ಪ್ರೀತಿ, ಅವರಲ್ಲಿದ್ದಂತಹ ಹೆಂಡತಿಯ ಮೇಲಿದ್ದಂತಹ ಪ್ರೀತಿ, ಹೆಂಡತಿಯನ್ನು ಕಳ್ಕೊಂಡಾಗ ಅವರು ಅನುಭವಿಸಿದ ಆ ಮಾನಸಿಕವಾದಂತಹ ವೇದನೆ, ತುಮುಲಗಳು, ಆ ಮಧ್ಯದಲ್ಲಿ ಸಂತೃಪ್ತಿಯಿಂದ ನನ್ನ ಪರಿವಾರ ನನ್ನನ್ನು ಪ್ರೀತಿಸ್ತದೆ, ನನ್ನ ಪರಿವಾರ ನನ್ನನ್ನು ಪ್ರೀತಿಸ್ತದೆ ಎನ್ನುವುದನ್ನು ಅವರಿಗೆ ಸರಿಯಾಗಿ ಅರ್ಥ ಮಾಡಿಕೊಟ್ಟದ್ದು ಯಾವುದು ಅಂತ ಹೇಳಿದರೆ ಪ್ರಭುಗಳ, ಶಿವಪ್ರಸಾದ್ ಪ್ರಭುಗಳ ಯಕ್ಷಗಾನ ಪ್ರೀತಿ. ನಮ್ಮ ಸಂಘ ಸರಿಯಾಗಿ ನಡೆಯುತ್ತದೆ ಅಂತ ಹೇಳುವುದೇ ನಾಗೇಶ್ ಪ್ರಭುಗಳಿಗೆ ಅವರ ಮಕ್ಕಳು ಕೊಟ್ಟಂತಹ ಒಂದು ದೊಡ್ಡ ಒಂದು ಕೊಡುಗೆ ಅಂತ ಪ್ರಭುಗಳು ಖಂಡಿತವಾಗಿಯೂ ತಿಳಿದುಕೊಂಡಿರ್ತಾರೆ. ಪ್ರಭುಗಳು ನಮ್ಮೊಂದಿಗಿಲ್ಲ. ಸಾಮಾನ್ಯವಾಗಿ ಸಂಸ್ಮರಣಾ ಕಾರ್ಯಕ್ರಮ ವರ್ಷ ವರ್ಷಾಂತರಕ್ಕೆ ನಾವು ಮಾಡುವಂಥದ್ದು. ಈಗ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಪ್ರಭುಗಳ ನೆನಪು ನಮ್ಮನ್ನು ಸದಾ ಕಾಡ್ತದೆ. ಅವರ ಪ್ರೋತ್ಸಾಹವನ್ನು ನಾವು ನೆನಪಿಸಿಕೊಳ್ತೇವೆ. ನಾವು ಈಗಾಗಲೇ ಪ್ರಭುಗಳು ಹೇಳಿದ ಹಾಗೆ ಉರ್ವಸ್ಟೋರ್ನ ಮಹಾಗಣಪತಿ ದೇವಸ್ಥಾನದಲ್ಲಿ ಶಾರದಾಂಬ ಯಕ್ಷಗಾನ ಮಂಡಳಿ ಪುನರಾರಂಭಗೊಂಡಿದೆ. ಅದಕ್ಕೂ ಒಂದು ಪ್ರೇರಣೆ ನಾಗೇಶ್ ಪ್ರಭುಗಳೆಂದು ತಿಳ್ಕೊಳ್ತೇವೆ. ಯಾಕಂದರೆ ನಾಗೇಶ್ ಪ್ರಭುಗಳ ಮಗ ಶಿವಪ್ರಸಾದ್ ಅವರೊಬ್ಬರೇ ಬಂದದಲ್ಲ ನಮ್ಮ ಜೊತೆ. ಅವರು ಬರುವಾಗ CS Bhandari ಅವರನ್ನು ಕರ್ಕೊಂಡು ಬಂದರು. CS Bhandari ಅವರು ಕೂಡ ನಮ್ಮ ಜೊತೆ ಸೇರಿಕೊಂಡರು. ನಮ್ಮ ಬಳಗ ಗಟ್ಟಿಯಾಯಿತು. GK ಭಟ್ರ ಮಗನಿಗೆ ಮತ್ತೆ ಯಕ್ಷಗಾನದ ಹುಚ್ಚು ಹಿಡಿಸಿದ್ರು ಅವರು ಕೂಡ. ಅವರು ಚೆಂಡೆ ಹಿಡಿದ್ರು. ತನ್ನ ಜೊತೆಯಲ್ಲಿದ್ದವರಿಗೆ ಕೂಡ ಯಕ್ಷಗಾನದ ಆ ಪ್ರೀತಿಯನ್ನು ಸೇರಿಸಿಕೊಂಡರು. ನಮ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಸೇರಿಕೊಂಡ ಅನೇಕ ವ್ಯಕ್ತಿಗಳೀಗ ಅತಿಥಿಗಳಾಗಿ ಬಂದವರು ಈ ಕಾರ್ಯಕ್ರಮದಲ್ಲಿ ಜೊತೆ ಸೇರಿದ್ದಾರೆ. ಯಕ್ಷಗಾನದ ಒಂದು ಹೊಸ ವಲಯವನ್ನು ನಾಗೇಶ್ ಪ್ರಭುಗಳು ಅವರ ಮಗನ ಮೂಲಕ ನಮಗೆ ಕೊಡಿಸಿದ್ದಾರೆ. ಅಂತಹ ದೊಡ್ಡ ಕೊಡುಗೆಯನ್ನು ನಾಗೇಶ್ ಪ್ರಭುಗಳು ನೀಡಿದ್ದಾರೆ. ಅಂತಹ ಪುಣ್ಯಾತ್ಮನ ಸ್ಮರಣೆ ಮಾಡುವುದು ನಮಗೆ ಒಂದು ಸಂಘದ ಕಲಾವಿದರಾಗಿ ನಮಗೆ ಒಂದು ಅದು ಸ್ಫೂರ್ತಿಯನ್ನು ಕೊಡುವಂತಹ ವಿಚಾರ. ಉಳಿದ ಯಕ್ಷಗಾನ ಸಂಘಗಳಿಗೆ ನಮ್ಮ ಸಂಘ ಒಂದು ಮಾದರಿ, ವಾಗೀಶ್ವರಿ ಯಕ್ಷಗಾನ ಕಲಾವರ್ಧಕ ಸಂಘ. ಈ ಸಂಘದಲ್ಲಿ ಯಾರೇ ಬಂದರೂ ಕೂಡ ಅವರಿಗೆ ಪಾತ್ರ ಇದೆ, ಯಾರ ನಿರಾಕರಣೆ ಕೂಡ ಇಲ್ಲ. ನೀನು ಸಂಘದ ಸದಸ್ಯನು ಅಂತ ಕೇಳಲಿಕ್ಕಿಲ್ಲ. ಒಂದು ದಿವಸ ಇಲ್ಲಿ ಅರ್ಥ ಹೇಳಿದವ ಕೂಡ ನಮ್ಮ ವಾಗೀಶ್ವರಿಯ ಸದಸ್ಯ. RSS ಇದ್ದಾಗೆ, RSSನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಒಂದು ದಿವಸ ಶಾಖೆಗೆ ಹೋದರೆ ಸ್ವಯಂ ಸೇವಕನಾದರೆ ಜೀವಮಾನ ಪೂರ್ತಿ ಅವ ಸ್ವಯಂ ಸೇವಕ. ಅದೇ ರೀತಿ ನಮ್ಮ ವಾಗೀಶ್ವರಿಯಲ್ಲಿ ಒಂದು ದಿವಸ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವ ನಮ್ಮ ವಾಗೀಶ್ವರಿಯ ಸದಸ್ಯ ಎನ್ನುವಂತಹ ಆ ಒಂದು ಪರಿಕಲ್ಪನೆಯಲ್ಲಿ ನಮ್ಮ ಸಂಘವನ್ನು ಮುನ್ನಡೆಸಿದಂತಹ ಸುಮಾರು 3 ದಶಕಗಳ ಕಾಲ ಈ ಸಂಘದ ಜೊತೆಯಲ್ಲಿ ಆತ್ಮೀಯ ಒಡನಾಟ ಇಟ್ಟುಕೊಂಡಿದ್ದಂತಹ ಆ ಪುಣ್ಯಾತ್ಮನ ಸ್ಮರಣೆಯನ್ನು ಮಾಡುವುದು ನಮಗೆಲ್ಲರಿಗೂ ಸ್ಫೂರ್ತಿದಾಯಕ. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಯಕ್ಷಗಾನ ಆಸಕ್ತರನ್ನು, ನಮ್ಮ ವಾಗೀಶ್ವರಿಯ ಕಾರ್ಯಚಟುವಟಿಕೆಗಳನ್ನು ನೀವು ಪ್ರೋತ್ಸಾಹಿಸ್ತಾ ಇರಿ. ನಾಗೇಶ್ ಪ್ರಭುಗಳಿಂದ ಮುಂದುವರಿಸಲ್ಪಟ್ಟಂತಹ ನಮ್ಮ ಏಕಾದಶಿಯ ಆಟಕ್ಕೂ ಕೂಡ ಇದೇ ರೀತಿಯಾಗಿ ನೀವು ಬಂದು ನಮ್ಮೊಟ್ಟಿಗೆ ಸೇರಿಕೊಳ್ಳಬೇಕು. ನಾವು ಈ ವರ್ಷ ವಾಗೀಶ್ವರಿ ಅನುಗ್ರಹ ಪ್ರಶಸ್ತಿ ಅದನ್ನು ಈ ವರ್ಷದಿಂದ ನಾಗೇಶ್ ಪ್ರಭುಗಳ ಸ್ಮರಣಾರ್ಥ ನಾವು ಆರಂಭಿಸ್ತಾ ಇದ್ದೇವೆ. ಇದು ಪ್ರಥಮ ಪ್ರಶಸ್ತಿ ಈ ಸಲ ನಾವು ನೀಡುತ್ತಿರುವುದು. ಇದು ಮುಂದೆ ನಾಗೇಶ್ ಪ್ರಭುಗಳ ಸಂಸ್ಮರಣಾ ಸಂದರ್ಭದಲ್ಲಿ ಶ್ರೀ ವಾಗೀಶ್ವರಿ ಅನುಗ್ರಹ ಪ್ರಶಸ್ತಿ ಇದನ್ನು ಕಲಾ ಸಾಧಕರಿಗೆ ನಾವು ನೀಡ್ತೇವೆ. ನಮ್ಮೊಂದಿಗೆ ಸೇರಿಕೊಂಡವರು ಕೃಷ್ಣರಾಜ ಭಟ್ ನಂದಳಿಕೆಯವರು. ಇಲ್ಲಿ ತಂದೆ ಮಕ್ಕಳ ಒಂದು ಸಂಬಂಧ. ನನ್ನ ತಂದೆ ಕೂಡ ಇಲ್ಲಿ ಬರ್ತಿದ್ದು ಅರ್ಥ ಹೇಳಲಿಕ್ಕೆ. ಕೃಷ್ಣರಾಜ ಭಟ್ರ ತಂದೆ ವಾಸುದೇವ ಭಟ್ರು, ಅವರದು ಒಂದು ಅಂಗಡಿ, ಯಾವ ಹೋಟ್ಲ್ ಅದು? ಅಲ್ಲಿ ಶ್ರೀವಿಲಾಸ ಹೋಟೆಲ್ನ ಪಕ್ಕದ ಅಂಗಡಿ. ಆದಿತ್ಯವಾರ ನಮಗೆ ಅವರು ಭಾಗವತರು ಹೌದು, ಅರ್ಥಧಾರಿಗಳು ಹೌದು, ಮದ್ಲೆಗಾರರು ಕೂಡ ಹೌದು. ವಾಸುದೇವ ಭಟ್ರು. ವಾಸುದೇವ ಭಟ್ರ ಜೊತೆಯಲ್ಲಿ ಕೃಷ್ಣರಾಜ ಭಟ್ರು ಕೂಡ ಆಗ ಬರ್ತಾ ಇದ್ರು. ಅವರು ನಮ್ಮ ಶಿವಪ್ರಸಾದ್ ಪ್ರಭುಗಳ ಗುರುಗಳು, ಗುರುವಂದನೆಯೂ ಕೂಡ ಹೌದು. ನಮ್ಮ ಸಂಘಕ್ಕೆ ಸಂಬಂಧ ಇದ್ದಂತಹ ಒಬ್ಬ ವ್ಯಕ್ತಿಯ, ಒಬ್ಬ ಕಲಾಗುರುವಿನ ಸನ್ಮಾನ ಕೂಡ ಈ ಕಾರ್ಯಕ್ರಮದಲ್ಲಿ ನಡೀತದೆ. ಮತ್ತೊಮ್ಮೆ ಎಲ್ರಿಗೂ ವಂದನೆಗಳು.
ನಾಗೇಶ್ ಪ್ರಭುಗಳ ಒಂದು ಛಾಯಾಚಿತ್ರವನ್ನು ಇತ್ತೀಚೆಗೆ ಶಿವಪ್ರಸಾದ್ ಪ್ರಭು ನಮ್ಮ ಗ್ರೂಪಿನಲ್ಲಿ ಹಾಕಿದ್ದರು. ಅದರಲ್ಲಿ ನಾಗೇಶ್ ಪ್ರಭು ಅವರು ದುಮ್ಮನಸ್ಸಿನಿಂದ ಇದ್ದಾಗಿದ್ದಂತಹ ಒಂದು ಚಿತ್ರ ಅದು. ನಾಗೇಶ್ ಪ್ರಭುಗಳು ಹೀಗೆ ಕೋಪ ಮಾಡಿಕೊಂಡಿದ್ದಾರೆ ಎನ್ನುವಂತಹ ಸಂದೇಶವನ್ನು ಅವರು ಕೊಟ್ಟಿದ್ದರು. ಆಗ ನಾನು ಹೇಳಿದ್ದೆ, ನಾನು ಅದಕ್ಕೆ ಉತ್ತರ ಕೊಟ್ಟಿದ್ದೆ, ನಾಗೇಶ್ ಪ್ರಭುಗಳಿಗೆ ಕೋಪ ಬಂದದ್ದನ್ನು ನಾವು ನಮ್ಮ ಸಂಘದಲ್ಲಿ ಇಷ್ಟರ ತನಕ ನೋಡಲಿಲ್ಲ ಅಂತ. ಹಾಗಾಗಿ ಅಂತಹ ಒಂದು ವ್ಯಕ್ತಿತ್ವ ನಾಗೇಶ್ ಪ್ರಭುಗಳದ್ದು. ಸಂಘಕ್ಕೆ ಬಂದರೆ ಅವರಿಗೆ ಬೇರೆ ಯಾವುದ್ರ ಬಗ್ಗೆ ಯೋಚನೆ ಇಲ್ಲ. ಯಾವುದೇ ರೀತಿಯಾದಂತಹ ಪರಿಸ್ಥಿತಿಯಲ್ಲಿದ್ದರೂ ಸಹ ಅದನ್ನು ಸಮರ್ಥವಾಗಿ ನಿಭಾಯಿಸಿ ನಮ್ಮ ಸಂಘ ಮುನ್ನಡೆಯುವಲ್ಲಿ ಅವರು ಸಹಕರಿಸಿದವರು. ಇಂತಹ ನಾಗೇಶ್ ಪ್ರಭುಗಳನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳುತ್ತಾ ಅವರ ಈ ಸಂಸ್ಮರಣೀಯ ಕಾರ್ಯಕ್ರಮದಲ್ಲಿ ನಮ್ಮ ಮುಂದಿನ ಕಾರ್ಯಕ್ರಮವಾಗಿ ಸನ್ಮಾನ ಮಾಡಲಿಕ್ಕಿದ್ದೇವೆ. ಶ್ರೀಯುತ ಕೃಷ್ಣರಾಜ ಭಟ್ ನಂದಳಿಕೆ, ಹಿಮ್ಮೇಳ ವಾದಕರು ಹೌದು, ಹಿಮ್ಮೇಳ ಗುರುಗಳು ಹೌದು. ಶಿವಪ್ರಸಾದ್ ಪ್ರಭು ಅವರು 35 ವರ್ಷಗಳ ಹಿಂದೆ ಯಕ್ಷಗಾನ ಚಂಡೆವಾದನವನ್ನು ಕಲಿತದ್ದು ರಾಮಕೃಷ್ಣಯ್ಯ ಎನ್ನುವಂತಹ ಗುರುಗಳಲ್ಲಿ, ಹಿರಿಯರಾದಂತಹ ರಾಮಕೃಷ್ಣಯ್ಯ ಅವರು ಈಗ ದೈವಾಧೀನರಾಗಿದ್ದಾರೆ. ಮತ್ತು ನಮ್ಮ ಶತಮಾನೋತ್ಸವದ ಸಮಯದಲ್ಲಿ ನಮ್ಮ ಸಂಘಕ್ಕೆ ಸೇರ್ಪಡೆಯಾಗುವಂಥ ಹೊತ್ತಿನಲ್ಲಿ ಅವರಿಗೆ ಮತ್ತೆ ಈ ಚಂಡೆವಾದನವನ್ನು ಪ್ರಾರಂಭಿಸಬೇಕಿದ್ರೆ ಧೈರ್ಯ ಸಾಕಾಗಲಿಲ್ಲ ಅವರಿಗೆ. ಹಿಂದೆ ಕಲ್ತದ್ದು, ಅಷ್ಟು ವರ್ಷಕ್ಕೆ ಹಿಂದೆ ಕಲ್ತದ್ದು ಪುನಃ ಹೇಗೆ ಅದು ಪ್ರಾರಂಭಿಸುವುದು ಎನ್ನುವಂಥ ಒಂದು ಸಂದಿಗ್ಧತೆಯಲ್ಲಿದ್ದಾಗ ಕೃಷ್ಣರಾಜ ಭಟ್ರನ್ನು ನಾವೆಲ್ಲ ಸೂಚಿಸಿದೆವು. ಹಾಗೆ ಕೃಷ್ಣರಾಜ ಭಟ್ರನ್ನು ಅವರು ಸಂಪರ್ಕಿಸಿ ಇವರ ಆಫೀಸಿಗೆ ಬಂದು ಕೃಷ್ಣರಾಜ ಭಟ್ರು ಯಕ್ಷಗಾನದ ಚಂಡೆ ವಾದನವನ್ನು ಪುನರಪಿ ಅವರಿಗೆ ಮನದಟ್ಟು ಮಾಡಿಕೊಟ್ಟರು. ಹಾಗೆ ತನ್ಮೂಲಕವಾಗಿ ಚಂಡೆ ವಾದನದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂತಹ ಈ ಸಂದರ್ಭದಲ್ಲಿ ಅವರ ಗುರುಗಳಾಗಿ ಸ್ವೀಕರಿಸಿದಂತಹ ಕೃಷ್ಣರಾಜ ಭಟ್ಟರ ಸನ್ಮಾನವನ್ನು ಮಾಡಲಿಕ್ಕೆ ಅವರು ಇಚ್ಛೆಪಟ್ಟಿದ್ದಾರೆ. ಶ್ರೀಯುತ ಕೃಷ್ಣರಾಜ ಭಟ್ ಅವರು ವೇದಿಕೆಯ ಎದುರಿರುವಂತಹ ಆಸನವನ್ನು ಸ್ವೀಕರಿಸಬೇಕು. ಅವರ ಬಗ್ಗೆ ಎರಡು ಮಾತನ್ನು ಶಿವಪ್ರಸಾದ್ ಪ್ರಭುಗಳು ಅವರು ಶಿಷ್ಯರಾಗಿ ಹೇಳಲಿಕ್ಕಿದ್ದಾರೆ.
ನಮ್ಮ ಆಹ್ವಾನವನ್ನು ಮನ್ನಿಸಿ ಇನ್ನು ಕೆಲವು ಗಣ್ಯರು ಬಂದಿದ್ದಾರೆ. ವರದರಾಜ ಶೆಣೈಗಳು ಬಂದಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ, ಒಂದು ದಿನ ಅಧ್ಯಕ್ಷರಾಗಿ ನಮಗೆ ಸಹಕಾರ ನೀಡಿದವರು. ಅದೇ ರೀತಿ ಶರತಣ್ಣ ಬಂದಿದ್ದಾರೆ, ಶರತ್ ಕುಮಾರ್ ಕದ್ರಿ. ಅವರನ್ನು ಮರೀಲಿಕ್ಕಿಲ್ಲ ನಾನು. ಯಾಕೆಂದರೆ ಗುರುಗಳನ್ನು ಸಂಪರ್ಕ ಮಾಡಿಕೊಟ್ಟರೆ ನಮಗೆ ಅವರು. ಒಂದು ದಿವಸ ಕೇಳಿದ್ರು, ಯಾರು ಕಲಿಸ್ತಾರೆ ನಮಗೆ ಅಂತ. ನಾನು ಜನವಂತೂ ಕೊರ್ಪೆ ಇರ್ಪೋಡು ಅಂತ. ಆಗ ನಮ್ಮ ಗುರುಗಳನ್ನು ಸಂಪರ್ಕ ಮಾಡಿಕೊಟ್ಟರೆ ಶರತ್ ಕುಮಾರ್ ಕದ್ರಿ. ಪ್ರತಿ ಕಾರ್ಯಕ್ರಮಕ್ಕೆ ಬರ್ತಾರೆ. ಅವರ ಒಂದು ಉಪಸ್ಥಿತಿಯನ್ನು ಗುರುತಿಸ್ತಾ ಇದ್ದೇವೆ. ಹಾಗೆ ನಮ್ಮ ಬ್ಯಾಡ್ಮಿಂಟನ್ ಸಂಘ ದೀಪಕ್ ಕುಮಾರ್ ಅವರು ಇಂದು ಅಭಿಮಾನಿಗಳನ್ನು ಬಂದಿದ್ದಾರೆ, ಅವರ ಉಪಸ್ಥಿತಿಯನ್ನು ಗುರುತಿಸ್ತಾ ಇದ್ದೇವೆ. ಇನ್ನೂ ಅನೇಕರು ನಮ್ಮ ಮಹಾಮಾಯ ದೇವಸ್ಥಾನದ ಅರ್ಚಕರು ಎಲ್ಲರೂ ಬಂದಿದ್ದಾರೆ. ಇನ್ನೂ ಕೆಲವು ನಮ್ಮ ವಿನಾಯಕ ಕಾಮತ್ ಅವರು ಬಂದಿದ್ದಾರೆ. ಇನ್ನೂ ಹಲವು, ದಯವಿಟ್ಟು ಹೆಸರು ಬಿಟ್ಟರೆ ಕ್ಷಮಿಸಬೇಕು. ನಮ್ಮ ಗುರುಗಳ ಬಗ್ಗೆ ಒಂದು ಕಿರು ಪರಿಚಯ ಮಾಡಿ ಅವರ ಒಂದು ಅಭಿನಂದನೆಯನ್ನು ಮಾಡಲಿಕ್ಕಿದ್ದೇನೆ. ನವನೀತರು ಹೇಳಿದ ಹಾಗೆ ನಂದಳಿಕೆ ವಾಸುದೇವ ಭಟ್ ಹಾಗೂ ಲೀಲಾವತಿ ದಂಪತಿಗಳ ಪುತ್ರ. 1978 ಮಾರ್ಚ್ 31 ಅವರ ಜನ್ಮದಿನ. ಮಂಗಳೂರಿನಲ್ಲಿ ಹುಟ್ಟಿದವರು. BBM ಪದವೀಧರ. ಸುಮಾರು 12ನೇ ವಯಸ್ಸಿಗೆ ಸಂಗೀತದ ಮೇಲೆ ಆಸಕ್ತಿ. ವಿದ್ವಾನ್ ಎನ್ ಗೋಪಾಲಕೃಷ್ಣ ಅಯ್ಯರ್ ಅವರ ಬಳಿ ಸಂಗೀತವನ್ನು ಕಲಿತು ವಿದ್ವತ್ ಪರೀಕ್ಷೆಯನ್ನು ಮುಗಿಸಿ ಮಂಗಳೂರು, ಉಡುಪಿ, ಕಾಸರಗೋಡು ಇನ್ನು ಅನೇಕ ಕಡೆ ಕಾರ್ಯಕ್ರಮವನ್ನು ಕೊಟ್ಟವರು. ಯಕ್ಷಗಾನದ ಗೀಳು ಸ್ಟಾರ್ಟ್ ಆದದ್ದು ತಂದೆಯವರಲ್ಲಿ. ತಂದೆಯವರಲ್ಲಿ ಪ್ರಾಥಮಿಕ ಮದ್ದಳ ಅಭ್ಯಾಸವನ್ನು ಮಾಡಿ ಮುಂದಕ್ಕೆ ಮಾಂಬಾಡಿ ಗುರುಗಳು, ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರ ಹತ್ರ ಚಂಡೆ ಮದ್ದಳ ಹಾಗೂ ಹಾಡುಗಾರಿಕೆ ಇವೆಲ್ಲವೂ ಕಲಿತು ವೃತ್ತಿಪರ ಕಲಾವಿದರಾದರು. ಅದರ ನಂತರ ಬಪ್ಪನಾಡು ಹಾಗೆಯೇ ಕಟೀಲು ಸತ್ಯೇಶ್ವರ ಮೇಳದಲ್ಲಿ ಕಲಾವಿದರಾಗಿ, ಬದಲಿ ಕಲಾವಿದರಾಗಿ ಭಾಗವಹಿಸಿದರು. ಅನಂತರ ಬೆಂಕಿನಾಥೇಶ್ವರ ಮೇಳದಲ್ಲಿ 2 ವರ್ಷ, ಹಾಗೆ ಈಗ ಹಿರಿಯಡ್ಕ ಮೇಳದಲ್ಲಿ ಕೂಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದರ ನಂತರ ಮೃದಂಗದಲ್ಲಿ ಕೂಡ ಅವರಿಗೆ ಆಸಕ್ತಿ ಹುಟ್ಟಿತು. ವಿದ್ವಾನ್ ಎನ್ ಗುರುರಾಜ್ ಅವರ ಬಳಿ ಮೃದಂಗವನ್ನು ಕಲಿತು ರಾಜ್ಯ ಮಟ್ಟದಲ್ಲಿ ಹಿರಿಯರ ವಿಭಾಗದಲ್ಲಿ 2ನೇ ರ್ಯಾಂಕನ್ನು ಗಳಿಸಿದವರು. ಸೊ ಮೃದಂಗ ಹಾಗೆ ವಿದ್ವಾನ್ ಅಂತ ಹೆಸರು ಬರಲಿಕ್ಕೆ ಬಹುಶಃ ಕಾರಣ ಅದೇ ಅವರಿಗೆ. ಅನಂತರ ಈಗ ಹಿಮ್ಮೇಳ ತರಗತಿಗಳನ್ನು ಆರಂಭಿಸಿದ್ದಾರೆ ಗುರುಗಳ ಆಶೀರ್ವಾದದಿಂದ. ಮೊದಲಿಗೆ ಮಂಗಳಾದೇವಿಯಲ್ಲಿ ಹಿಮ್ಮೇಳವನ್ನು ಪ್ರಾರಂಭಿಸಿ ಈಗ ಎಲ್ಲೂರು ರಾಮಚಂದ್ರರ ಸಹಯೋಗದೊಂದಿಗೆ ಕದ್ರಿ ಅಲ್ಲಿ ಕೂಡ ಮಕ್ಕಳಿಗೆ ಹಿಮ್ಮೇಳವನ್ನು ಹೇಳಿಕೊಡ್ತಾ ಇದ್ದಾರೆ. ಅದೇ ರೀತಿ ಕಟೀಲು ದುರ್ಗಾ ಮಕ್ಕಳ ಮೇಳ ಅದರಲ್ಲಿ ಕೂಡ ಹೇಳಿಕೊಡ್ತಾ ಇದ್ದಾರೆ. ಇನ್ನು ಕೆಲವು ನಮ್ಮ ಪುಟಾಣಿ ಶ್ರೀವತ್ಸ ಎಲ್ಲಿದ್ದಾರೆ? ಅಷ್ಟು ಚಿಕ್ಕ ಹುಡುಗ, ಅವರ ಗುರುಗಳ ಶಿಷ್ಯ ಈಗ ನಮ್ಮ ಕಾರ್ಯಕ್ರಮದಲ್ಲಿ ಮದ್ದಳೆಯಲ್ಲಿ ಭಾಗವಹಿಸಿದ್ದಾರೆ. ಅವರ ಶ್ರೀಮತಿಯವರು ಸೌಮ್ಯ ಅವರು ಕೂಡ ಬಂದಿದ್ದಾರೆ. ಹಾಗೆ ಮಕ್ಕಳು ಅನೇಕ ಮತ್ತು ಅಹನ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತಿಸ್ತೇವೆ. ಪುಟಾಣಿ ಶ್ರೀವತ್ಸ ನಮ್ಮ ಗೌರವಾಧ್ಯಕ್ಷರಾದ ಕಲ್ಕೂರು ಆಗಮಿಸಿದ್ದಾರೆ. ದಯವಿಟ್ಟು ಅವರು ವೇದಿಕೆಗೆ ಬರಬೇಕು. ಪ್ರೀತಂ ಭಟ್ ಅವರವರಿಗೆ ಶಾಲು ಹಾಗೂ ಹೂ ಕೊಟ್ಟು ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ವಾಗೀಶ್ವರಿ ಸಂಘದ 10 ಶತಮಾನದಲ್ಲಿ 4 ಶತಮಾನವನ್ನು ನಮ್ಮ ಕಲ್ಕೂರರೇ ಮುನ್ನಡೆಸಿದ್ದಾರೆ. 42 ವರ್ಷ ಆಗಿರ್ಬೋದು ಅವರೇ. ಅದೇ 4 ದಶಕಗಳಿಂದ ಒಬ್ಬರೇ ಗೌರವಾಧ್ಯಕ್ಷರು. ಪ್ರಭುಗಳು ಯಾವಾಗಲೂ ಹೇಳ್ತಿದ್ರು, ನಾನು ಕೇಳ್ತಿದ್ದೆ ಅವರಿಗೆ, ಈ ಖರ್ಚಿಗೆಲ್ಲ ಏನು ಮಾಡ್ತೀರಿ, ಅದಕ್ಕೆಲ್ಲ ಕಲ್ಕೂರರು ಅವ್ರು ಹೇಳುದು. ತುಂಬ ಸರಳವಾಗಿ ಹೇಳ್ತಿದ್ರು, ಎಲ್ಲದಕ್ಕೆ ಕಲ್ಕೂರರು ಅಂತ. ಅದೇ ಸಾಧಾರಣ ಶತಮಾನದಲ್ಲಿ ಅರ್ಧ ಶತಮಾನಗಳಷ್ಟು ಕಾಲ ಅವರೇ ಈ ಸಂಘವನ್ನು ಮುನ್ನಡೆಸಿದ್ದಾರೆ. ವಾಗೀಶ್ವರಿಗೆ ಅವರ ಒಂದು ಯಾವಾಗಲೂ ಪ್ರಾಶಸ್ತ್ಯ ಇದ್ದೇ ಇದೆ. ಅವರನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಅಭಿನಂದನೆಗೆ ಮತ್ತೆ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಶಿಷ್ಯರು ಯಕ್ಷ ಸೇವೆ ಮಾಡುವಂತಾಗಲಿ ಅಂತ ಅಭಿನಂದಿಸ್ತಾ, ಅವರಲ್ಲಿ ಆಶೀರ್ವಾದವನ್ನು ಬೇಡುತ್ತಾ, ಅವರ ಸನ್ಮಾನ ಪತ್ರ ವಾಚನವನ್ನು ಅವರ ಶಿಷ್ಯ ಶ್ರೀ ಪ್ರೀತಂ ಭಟ್ ಸೇರಾಜಿಯವರು ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ಕಾರ. ವಾಗೀಶ್ವರಿಯ ಸನ್ನಿಧಿಯಲ್ಲಿ ನನ್ನ ಗುರುಗಳಾದ, ನನ್ನ ಸಹಪಾಠಿಯು ನನ್ನ ಗುರುಗಳು ಎರಡು ಆದ ಕೃಷ್ಣರಾಜ್ ನಂದಳಿಕೆ ಅವರಿಗೆ ಅವರ ಸನ್ಮಾನ ಪತ್ರವನ್ನು ವಾಚಿಸುವ ಒಂದು ಅವಕಾಶ ದೊರೆತಿದೆ. ನನ್ನ ಸೌಭಾಗ್ಯ ಅಂತ ಅಂದ್ಕೊಳ್ತೇನೆ. 6 ದಶಕಗಳ ಕಾಲ ಯಕ್ಷಗಾನ ಕ್ಷೇತ್ರದಲ್ಲಿ ಭಾಗವತರಾಗಿ, ಹಿಮ್ಮೇಳವಾದಕರಾಗಿ, ಅರ್ಥಧಾರಿಯಾಗಿ, ಸಂಘಟಕರಾಗಿ 3 ದಶಕಗಳ ಕಾಲ ಶ್ರೀ ವಾಗೀಶ್ವರಿ ಯಕ್ಷಗಾನ ಕಲಾವರ್ಧಕ ಸಂಘವನ್ನು ಮುನ್ನಡೆಸಿದ ಬಿ ನಾಗೇಶ್ ಪ್ರಭುಗಳ ಸಂಸ್ಮರಣೆಯೊಂದಿಗೆ ನಮ್ಮ ಶ್ರೀ ವಾಗೀಶ್ವರಿ ಸಂಘದಲ್ಲಿ ಭಾಗವತರಾಗಿ, ಮದ್ಲೆಗಾರರಾಗಿ, ಅರ್ಥಧಾರಿಗಳಾಗಿ ಸೇವೆ ಸಲ್ಲಿಸಿದ್ದ ಸ್ವರ್ಗೀಯ ನಂದಳಿಕೆ ವಾಸುದೇವರಾವ್ ಅವರ ಸುಪುತ್ರ, ಮಂಗಳೂರು ಪರಿಸರದ ಯಕ್ಷಗಾನ ಸಂಘಗಳಲ್ಲಿ ಕಳೆದ 3 ದಶಕಗಳಿಂದ ಹಿಮ್ಮೇಳ ಕಲಾವಿದರಾಗಿ, ಯಕ್ಷ ಗುರುಗಳಾಗಿ ಸೇವೆ ಸಲ್ಲಿಸುತ್ತಿರುವ ಕಲಾ ತಪಸ್ವಿ ವಿದ್ವಾನ್ ಶ್ರೀ ಕೃಷ್ಣರಾಜ ಭಟ್ ನಂದಳಿಕೆ ಇವರಿಗೆ ಪ್ರೀತಿ, ಗೌರವ, ಅಭಿಮಾನಪೂರ್ವಕವಾಗಿ ಸಮರ್ಪಿಸಿದ ಶ್ರೀ ವಾಗೀಶ್ವರಿ ಅನುಗ್ರಹ ಪ್ರಶಸ್ತಿ 2024. ಶ್ರೀ ಮಹಾಮಾಯೆಯು ತಮಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸಲಿ ಎಂದು ಹಾರೈಸುತ್ತೇವೆ.
ಎಸ್ ಪ್ರದೀಪ್ ಕುಮಾರ್ ಕಲ್ಕೂರ ಗೌರವಾಧ್ಯಕ್ಷರು, ಶ್ರೀನಾಥ್ ಪ್ರಭು ಅಧ್ಯಕ್ಷರು, CS Bhandari ಮಹಾಪೋಷಕರು, ಕದ್ರಿ ನವನೀತ್ ಶೆಟ್ಟಿ ಪ್ರಧಾನ ಸಂಚಾಲಕರು, ಸಂಜಯ್ ಕುಮಾರ್ ರಾವ್ ಪ್ರಧಾನ ಕಾರ್ಯದರ್ಶಿ, ಶಿವಪ್ರಸಾದ್ ಪ್ರಭು ಕೋಶಾಧಿಕಾರಿ, ಸರ್ವ ಸದಸ್ಯರು, Shree Vaghishvari Yakshagana Kalavardaka Sangha, ಕುಡ್ತೇರಿ ಶ್ರೀ ಮಹಾಮಾಯ ದೇವಸ್ಥಾನ, ರಥಬೀದಿ, ಮಂಗಳೂರು. ದಿನಾಂಕ 18-08-2024. ಸ್ಥಳ ಶ್ರೀ ಮಹಾಮಾಯ ದೇವಸ್ಥಾನ, ಮಂಗಳೂರು. ಧನ್ಯವಾದಗಳು.
ಗಣ್ಯರ ಸಮ್ಮುಖದಲ್ಲಿ ಶ್ರೀಯುತ ಕೃಷ್ಣರಾಜ್ ಭಟ್ ನಂದಳಿಕೆಯವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಸನ್ಮಾನ ಪತ್ರ, ಸ್ಮರಣಿಕೆ, ಶಾಲು, ಹಣ್ಣು ಹಂಪಲುಗಳೊಂದಿಗೆ ಶ್ರೀಯುತ ಕೃಷ್ಣರಾಜ್ ಭಟ್ ನಂದಳಿಕೆ ಇವರಿಗೆ ಸನ್ಮಾನ. ಶಿವಪ್ರಸಾದ್ ಪ್ರಭುಗಳ ಗುರುಗಳಾದಂತಹ ಶ್ರೀಯುತ ಕೃಷ್ಣರಾಜ್ ಭಟ್ ಇವರಿಗೆ ಸನ್ಮಾನ. ಕೂಡಲೇ ಮಹಾಬಲ ಶೆಟ್ಟಿಯವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಿರಿಯರಾದಂತಹ ಅರ್ಥಧಾರಿ ಹರಿದಾಸರು ಹಾಗೂ ವಕೀಲರು ವೇದಿಕೆಗೆ ಬರಬೇಕು, ಉಪಸ್ಥಿತರಿರಬೇಕು ಅಂತ ಕೇಳ್ತಾ ಇದ್ದೇನೆ.
ಗಣ್ಯರಿಗೆ ವಂದನೆಗಳು ಹಾಗೂ ಕಲಾಸಕ್ತರಿಗೆ, ಕಲಾಭಿಮಾನಿಗಳಿಗೂ ವಂದನೆಗಳು. ಹೆಚ್ಚು ಮಾತಾಡಲಿಕ್ಕೆ ಬರುವುದಿಲ್ಲ. ತುಂಬ ಸಂತೋಷವಾಗಿದೆ ನಾಗೇಶ್ ಪ್ರಭುಗಳ ಸಂಸ್ಮರಣೆ ಹಾಗೂ ವಾಗೀಶ್ವರಿ ಅನುಗ್ರಹ ಪ್ರಶಸ್ತಿ ನನ್ನನ್ನು ಎಂತ ಹೇಳುವುದು ಸನ್ಮಾನಿಸಿದ್ದಾರೆ. ತುಂಬ ಸಂತೋಷ. ಎಲ್ಲರಿಗೂ ವಂದನೆಗಳು.